ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ನೋಡ್ಬೋದು ನಾವು ಪ್ರೀತಿ ಅನ್ನೋ ಒಂದು ಮೋಸಕ್ಕೆ ಮೋಸದ ಜಾ ಜಾಲಕ್ಕೆ ಸರಿಯಾಗಿ ತಗ್ಲಾಕೊಂಡು ಬಿದ್ಬಿಡ್ತೀವಿ. ಹೆಂಗೆ ಬೀಳ್ತೀವಿ ಅಂದರೆ ನಾವು ಅದರಿಂದ ಹೊರಗೆ ಬರ್ಬೇಕು ಬರಬಾರ್ದು ಆ ರೀತಿ ಬಿದ್ದಿರ್ತೀವಿ. ಬಂದಮೇಲೆ ಎದ್ದೇಳಕ್ಕೆ ಆಗಬಾರ್ದು. ಆ ಅಷ್ಟು ನಾವು ಆ ಪ್ರೀತಿ ಅನ್ನೋ ಎರಡು ಪದಕ್ಕೆ, ಆ ನಂಬಿಕೆ ಅನ್ನೋ ಮೂರು ವರ್ಡಿಗೆ ನಾವು ಏನು ಅಟ್ರಾಕ್ಟ್ ಆಗಿರ್ತೀವೋ ಏನಾಗಿರ್ತೀವೋ ಗೊತ್ತಿಲ್ಲ. ಬಟ್ ಅದನ್ನ ಇವಾಗಿನ ಕಾಲದಲ್ಲಿ ಎಲ್ಲರೂ ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇವಾಗ ಇನ್ ಕೇಸ್ ಏನಾದರೂ ಆ ಥರ ಪ್ರೀತಿ ನೋಡಬೇಕು ಅಂದರೆ ಲಕ್ಷದಲ್ಲಿ ಒಬ್ರದ್ದು ಅನ್ಸತ್ತೆ. ಈಗ ಪ್ರೀತಿ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದಷ್ಟು ದಿನ ಆಟ ಆಡು, ಆಮೇಲೆ ಬಿಟ್ಟು ಹೋಗ್ತಾ ಇರೋ, ಅವನು ಇದ್ರೆ ಬೆಟ್ಟ ಹೋದ್ರೆ ಟಾಟಾ ಅಂತ ಆಯ್ತಾ. ಹುಡುಗರು ಬೇರೆನೂ ಹೇಳ್ತಾರೆ, ಬಟ್ ನನಗದು ಬೇಡ. ಅದೇ ಒಂದು ಕಾನ್ಸೆಪ್ಟ್ ಮೇಲೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಆಗಿರುವಂತಹ ಧನ್ವಿ ಮತ್ತೆ ಒಂದು ಅವರ ಟೀಮ್ ಅವರು ತುಂಬ ಚೆನ್ನಾಗಿ ಒಂದು ಈ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ಅಂದರೆ ಇನ್ ಪ್ರಸ್ತುತ ದಿನಗಳಲ್ಲಿ ಬೇಕಾಗಿರುವಂತಹ ಅಂಶಗಳನ್ನು ಇಟ್ಕೊಂಡು ರುಬಿಕ್ಸ್ ಅನ್ನೋ ಒಂದು ಶಾರ್ಟ್ ಮೂವಿ ಮಾಡಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇರುವಂಥದ್ದು. ಅದು ಆ್ಯಕ್ಚುಲಿ ರಿಯಾಲಿಟಿನೂ ಹೌದು. ನಾನು ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನ್ಸ್ ಹಾಕ್ತೀನಿ ಅವ್ರದ್ದು ಪೇಜಿಂದು, ದಯವಿಟ್ಟು ಹೋಗಿ ಎಲ್ಲ ನೋಡಿ ಸಪೋರ್ಟ್ ಮಾಡಿ. cinebarpictures ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅವ್ರು ಕೊಡೋ ಮೆಸೇಜ್ ಇದೆಯಲ್ಲ, ಮೆಸೇಜ್ನ ನಾವು ಹೆಂಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಪ್ರೆಸೆಂಟ್ ಈ ದಿನಗಳಲ್ಲಿ ಅದು ಹೌದು. ಈಗಿನ ಕಾಲದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಹುಡುಗಿ ಸರಿ ಇದ್ರೆ ಹುಡುಗ ಸರಿ ಇರಲ್ಲ, ಹುಡುಗ ಸರಿ ಇದ್ರೆ ಹುಡುಗಿ ಸರಿ ಇರಲ್ಲ, ಇಬ್ಬರೂ ಸರಿ ಇದ್ದಾಗ ಆ ವಿಧಿ ಸರಿ ಇರಲ್ಲ. ಸೊ ಈ ಥರ ಪ್ರೀತಿ ಅನ್ನೋ ಮಾಯಾಜಾಲಕ್ಕೆ ಬದುಕಿ ನಮ್ಮ ಜೀವನವನ್ನ ನಾವು ಹೆಂಗೆ ಹಾಳು ಮಾಡ್ಕೊಳ್ತೀವಿ ಅನ್ನೋದನ್ನ ಚೆನ್ನಾಗಿ ಹೇಳಿದ್ದಾರೆ. ಆ್ಯಂಡ್ ಒಬ್ಬ ಹುಡುಗ ನಿಜವಾಗ್ಲೂ ಟ್ರೂ ಆಗಿದ್ದ ಅಂತ ಅಂದರೆ ಒಂದು ಹುಡುಗಿಗೆ ಏನು ಬೇಕಾದರೂ, ಒಂದು ಹುಡುಗಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ತಯಾರಿರ್ತಾನೆ, ಯಾವ ರಿಸ್ಕ್ ಬೇಕಾದರೂ ತಗೊಳಕ್ ತಯಾರಿರ್ತಾನೆ. ಅದೇ ರೀತಿ ಒಂದು ಹುಡುಗಿನೂ ಸಿನ್ಸಿಯಾಗಿ ಸಿನ್ಸಿಯರ್ ಆಗಿದ್ಲು ಅಂದರೆ ತನ್ನ ಹುಡುಗಂಗೋಸ್ಕರ ಪ್ರಾಣ ಬೇಕಾದರೂ ಕೊಡೋಕೆ ತಯಾರಿರ್ತಾನೆ. ಅಂತಹದ್ದೇ ಒಂದು ಮೆಸೇಜ್ ಇಟ್ಕೊಂಡು ತುಂಬ ಚೆನ್ನಾಗಿ ತಮ್ಮ ಶಾರ್ಟ್ ಮೂವಿಲಿ ಎಲ್ಲರೂ ಮುಂದೆ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಹೋಗಿ ನೋಡಿ ಅವರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Bye, take care, love you all. ನಮಸ್ತೆ.
ಶಿವ, ಶಿವ, ನನ್ನ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ. ಇನ್ಮೇಲೆ ಕಾಲ್ ಮೆಸೇಜ್ ಏನು ಮಾಡಬೇಡ. Good bye.
ಮನ್ಸಿಗೆ ಮುತ್ತು ಕೊಟ್ಟವಳು ಮನೆಯವ್ರು ಒಪ್ತಿಲ್ಲ, ಮರ್ತು ಬಿಡು ಅಂತ ಹೇಳ್ಬಿಟ್ಲು.
ನಿಜವಾಗ್ಲೂ ನೀನು ನನ್ನ ಲವ್ ಮಾಡ್ಲಿಲ್ವಾ?
ಮದ್ವೆ ಕಡೆ ನಂದು ನಿಂದು ಹೆಸರು ಪ್ರಿಂಟ್ ಆಗೋ ರೇಂಜಲ್ಲಿ ಇಷ್ಟಪಟ್ಟಿಲ್ಲ.
ಬೇಕಾದಾಗ ಇಷ್ಟ ಆಗ್ತೀವಿ, ಬೇಡ ಅಂದಾಗ ಕಷ್ಟ ಆಗ್ತೀವಿ. ಒಟ್ನಲ್ಲಿ ನಾವೊಂಥರ ಎಲ್ರಿಗೂ ಯೂಸ್ ಆ್ಯಂಡ್ ಥ್ರೋ ಪೇಪರ್ ಥರ ಆಗ್ಬಿಟ್ಟಿದ್ವಿ.